ಇನ್ಕಲಾಬ್! ಇನ್ಕಲಾಬ್! ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಗೌಡಗೆ, ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಗೌಡಗೆ ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಗೌಡ.
Democratic Party of India Belagavi ಜಿಲ್ಲೆ ಅರಭಾವಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ ಏನಪ್ಪಾ ಅಂತಂದ್ರ, ಶ್ರೀರಂಗಪಟ್ಟಣದ ಶಾಸಕರು ರಮೇಶ್ ಬಂಡಿಸಿದ್ದೇಗೌಡರು ಒಂದು ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರು ಒಂದು ಅರ್ಜಿ ನೀಡಿರ್ತಾರೆ. ಆ ಅರ್ಜಿಯಲ್ಲಿ ಸಾಬ್ರು ಏನಾದ್ರು ಅರ್ಜಿ ನೀಡಿದ್ರೆ, ನೀವು ಅವ್ರಿಗೇನಾದ್ರು ಜಾಗ ಕೊಟ್ರ ಅಧಿಕಾರಿಗಳಿಗೆ ನಿಮ್ಗೆ ನೇಣಿಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಸಾರ್ವಜನಿಕರ ಸಭೆಯಲ್ಲಿ ಒಂದು ಹೇಳಿಕೆಯನ್ನು ಮಾತನಾಡ್ತಾರ. ಅದರ ವಿರುದ್ಧವಾಗಿ ಇವತ್ತಿನ ದಿವಸ ನಾವೊಂದು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಶಾಸಕರು ಒಂದು ಇಷ್ಟು ಕೀಳು ಮಟ್ಟದಲ್ಲಿ ಇವತ್ತು ಮಾತನಾಡ್ತಾರಪ್ಪ ಅಂತಂದ್ರ, ಇವರು ಶಾಸಕ ಸ್ಥಾನಕ್ಕನೇ ಒಂದು ಅರ್ಹರಲ್ಲ. ಇವರು ಒಂದು ಶಾಸಕರ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅವರು ಯಾವ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರ ಅಂತ ಅಂದ್ಬಿಟ್ಟು ಅದನ್ನ ಮರ್ತಿದಾರ ಅನ್ಸುತ್ತೆ. ಇವತ್ತು ಒಂದು ಜಾತಿ, ಧರ್ಮ, ಮತ, ಭೇದ ಭಾವ ಇರ್ಲಾರ್ದನ ನಾ ಎಲ್ಲಾ ಸಮುದಾಯದವರಿಗೆ ಒಂದೇ ರೀತಿಯನ್ನು ನೋಡ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡುವಂತ ಒಂದು ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ಹೇಳುತ್ತಾ ಈ ಶಾಸಕರು ಇವತ್ತು ಈ ರೀತಿ ಮನಸ್ಸಿನಲ್ಲಿ ಒಂದು ಸಂಘ ಪರಿವಾರದ ಮನಸ್ಥಿತಿಯನ್ನು ಇಟ್ಟುಕೊಂಡು ಈ ರೀತಿ ಹೇಳಿಕೆ ನೀಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ರಾಜ್ಯ ಸರ್ಕಾರಕ್ಕೆ SDPI ಪಕ್ಷದ ವತಿಯಿಂದ ಒಂದು ಆಗ್ರಹ ಮಾಡಾಕತ್ತೀವಿ. ಏನಪ್ಪಾ ಅಂತಂದ್ರ, ಈ ಕೂಡಲೇ ನೀವು ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಉಚ್ಚಾಟ ಮಾಡ್ಬೇಕಂತಂದು ನಮ್ದೊಂದು ಆಗ್ರಹ ಐತಿ. ರಾಜಭಕ್ಷ ಜಮಾದಾರ್.
ಒತ್ತಾಯ ಮಾಡೋದಿಲ್ಲ. ಇವತ್ತು ಈ ರಮೇಶ್ ಬಂಡಿ ಸಿದ್ದಿಗೌಡರು ಏನ್ ತಮ್ಮ ಅಪ್ಪನ ಜಾಗ ಕೊಡ್ತಾ ಇದ್ದಾನ ಇವ್ರಿಗೆ? ಏನ್ ಅವ್ರ ಅಪ್ಪನ ಜಾಗ ಕೊಡ್ತಾ ಇದ್ದಾನ? ಇದು ಸರ್ಕಾರದ ಜಾಗ, ಇದು ಯಾರಪ್ಪನ ಆಸ್ತಿ ಅಲ್ಲ. ಎಲ್ಲ ಹಿಂದೂ ವರ್ಗದವರಿಗೆ ಒಂದು ಭೂಮಿಯನ್ನು ಉಳಿಯುವವನೇ ಭೂಮಿಯ ಒಡೆಯ ಅಂತ ಯಾವ ರೀತಿ ಅದರ ಟಿಪ್ಪು ಸುಲ್ತಾನ್ ಅವನು ಒಂದು ಕಾನೂನು ತೆಗೆದುಕೊಂಡು ಬಂದಿದ್ರು, ಅದೇ ರೀತಿ ಇದು ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಇದು ಕೂಡ ಅದೇ ರೀತಿ ಒಂದು ಕಾನೂನಿದೆ. ಅಲ್ಲಿ ಯಾರಿಗೆ ಒಂದು ಜಾಗ ಇಲ್ಲ, ಯಾರಿಗೆ ಹೊಳಗೋಳಿಲ್ಲ, ಅವ್ರು ಒಂದು ಅರ್ಜಿ ಹಾಕಾಕತ್ತಾರ. ಇನ್ನು ನೀವು ಹೇಳಿಕೆ ಕೊಡ್ಬೋದಾಗಿತ್ತು. ಯಾವ ರೀತಿ ಹೇಳಿಕೆ ಕೊಡ್ಬೋದಾಗಿತ್ತು? ರಾಹುಲ್ ಗಾಂಧಿ ಅವರೇ ಮತ್ತು ಸಿದ್ದರಾಮಯ್ಯ ಅವರೇ, ನಿಮ್ಮದೇ ಒಂದು ಪಕ್ಷದ ಶಾಸಕರು ರಮೇಶ್ ಬಂಡಿ ಸಿದ್ದಿಗೌಡರವರು ಒಂದು ಸಮುದಾಯದ ಬಗ್ಗೆ ಕೀಳವನ್ನು ಹೇಳಿಕೆಯನ್ನು ನೀಡ್ತಾರ.
ಯಾಕೆ ಈ ಸಮುದಾಯದ ಕೊಡುಗೆ ಈ ದೇಶಕ್ಕೆ ಗೊತ್ತಿಲ್ವಾ ನಿಮ್ಗ? ಈ ಸಮುದಾಯ ದೇಶಕ್ಕೋಸ್ಕರ ಏನೇನ್ ಮಾಡೈತೆ ನಿಮ್ಗೇನು ಗೊತ್ತಿಲ್ವಾ? ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಹಜರತ್ ಟಿಪ್ಪು ಸುಲ್ತಾನ್ ಅವರು ಇದಾರ. ಜೈ ಹಿಂದ್ ಘೋಷಣೆಯನ್ನು ನೀಡಿರುವಂತವ್ರು ಮುಸಲ್ಮಾನರು ಇದಾರ. ನೀವು ಆಗಸ್ಟ್ 15 ಜನವರಿ 26ರಲ್ಲಿ ನೀವು ಫ್ಲಾಗ್ ಹೋಸ್ಟಿಂಗ್ ಮಾಡುವ ಇವತ್ತು ನಾವು ಕೊಡುವಂತ ಟ್ಯಾಕ್ಸ್ ಲಿಂದ ಅವ್ರು ಇವತ್ತು ಒಂದು VIP ಗಾಡಿ ಒಳಗೆ ಅಡ್ಡಾಡ್ತಾರ. ಇದು ಯಾರು ಕೂಡ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಗೊತ್ತೈತಿ, ಗೊತ್ತಿದ್ರು ಇದನ್ನು ಪ್ರಶ್ನೆ ಮಾಡಕ್ ಯಾರಿಗೂ ತಾಕತ್ತಿಲ್ಲ. ಅದಕ್ಕ ಈ ರೀತಿ ನೀಚ ಒಂದು ಹೇಳಿಕೆ ನೀಡುವಂತ ಶಾಸಕರು ಬೇರೆ ಬೇರೆ ಪಕ್ಷದವ್ರಿಗೆ ಈ ರೀತಿ ಇದಾರ. ಅವ್ರಿಗೆಲ್ಲರೂ ಕೂಡ ಸಾರ್ವಜನಿಕರಲ್ಲಿ ನಾವು ವಿನಂತಿ ಏನ್ ಮಾಡ್ಕೋತೀನಪ್ಪ ಅಂತಂದ್ರ, ಈ ರೀತಿ ಯಾರು ಕೂಡ ಒಂದು ಕೋಮುಗಲಭೆ ಸೃಷ್ಟಿ ಮಾಡುವಂತ ಶಾಸಕರು ಇರ್ಬೋದು, ಕೋಮುಗಲಭೆ ಹುಟ್ಟಿಸುವಂತ ಬೇರೆ ಯಾರು ಇದ್ರು ಕೂಡ ಅವ್ರಿಗೆ ನೀವು ಯಾರೂ ಅವಕಾಶ ಮಾಡ್ಕೊಡ್ಬಾರ್ದು. ಯಾಕಪ್ಪ ಅಂತಂದ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡು ಮುಂದ ಎಷ್ಟ್ ಕಷ್ಟ ಆಗೈತೆ ಅನ್ನೋದು ಇವತ್ತು ಯಾರಿಗೂ ಗೊತ್ತಿಲ್ಲ. ಇವತ್ತು ಆ ದೇಶಕ್ಕೆ ಸ್ವಾತಂತ್ರ್ಯ ಕೊಡು ಮುಂದೆ ಇದ್ದಾರ ಜನರನ್ನ ಬ್ಯಾರೆ, ಇವತ್ತು ಬಂದು ರಾಜಕೀಯ ಮಾಡೋರ್ನ ಬ್ಯಾರೆ ಆಗ್ಯಾರ ಇವತ್ತು. ಅದಕ್ಕೋಸ್ಕರ ತಾವೆಲ್ಲರೂ ಒಂದು ಅಣ್ಣ ತಮ್ಮಂದರಂತೆ ಈ ದೇಶದಲ್ಲಿ ಇರಬೇಕು. ನಂತರ ಈ ಸಿದ್ದರಾಮಯ್ಯ ಅವರಿಗೆ ನಾವು ಒಂದು ಆಗ್ರಹ ಮಾಡ್ತೀವಿ, ಕೂಡಲೇ ಈ ಕಾಂಗ್ರೆಸ್ ಶಾಸಕ ಶ್ರೀರಂಗಪಟ್ಟಣ ರಮೇಶ್ ಬಂಡಿ ಸಿದ್ದೇಗೌಡರನ್ನು ವಜಾ ಮಾಡಬೇಕು ಹಾಗೂ ಕಾಂಗ್ರೆಸ್ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡ್ಬೇಕಂತಂದು ಹೇಳಿ ಇವತ್ತು ನಾವು ಬೆಳಗಾವಿ ಜಿಲ್ಲಾ ಅರಭಾವಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ಈ ಪ್ರತಿಭಟನೆ ಮಾಡಿದ್ದೇವೆ. ತಮಗೆ ಇದು ಕೊನೆಯ ಎಚ್ಚರಿಕೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ SDPI.